ಸ್ಮರಿಸಿ, ಬಸವ ಕಲ್ಯಾಣದಲ್ಲಿ ಈ ಐತಿಹಾಸಿಕ ಸುವರ್ಣಾಕ್ಷರದಿಂದ ಬರೆದಿರ್ತಕ್ಕಂಥ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಶರನ್ನಾತ್ರಿ ದಸರಾ ಮಹೋತ್ಸವ ಸಮ್ಮೇಳನದ ಧರ್ಮ ಸಮ್ಮೇಳನದ ಪಾವನ ಸಾನ್ನಿಧ್ಯವನ್ನ ನಾವು ನಿಮಗೆಲ್ಲ ಕರುಣಿಸಿದಂಥ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಶ್ರೀಚರಣಕ್ಕೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಿಸಿ, ಹಾರಕೂಡದ ಪೂಜ್ಯರ ಆದಿಯಾಗಿ ಇಲ್ಲಿ ಸನ್ನಿಹಿತರಾದಂತಹ ಎಲ್ಲ ಪರಮ ಪೂಜ್ಯರ ಶ್ರೀಚರಣಕ್ಕೂ ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ನನಗೊಂದು ಮಾತ ಇಲ್ಲಿ ನೆನಪಾಗ್ತದೆ. ಏನಂತಂದ್ರೆ, ಬಸವ ಕಲ್ಯಾಣದಲ್ಲಿ 11 ದಿನಗಳವರೆಗೆ ಮಹದಾಚಾರ್ಯರಾದಂಥ ರಂಭಾಪುರಿ ಶ್ರೀಗಳ ಇಷ್ಟಲಿಂಗ ಪೂಜೆ ನಡಿಬೇಕು ಅಂತ ತಿಳ್ಕೊಂಡು ಸಾಕ್ಷಾತ್ ಬಸವಣ್ಣ ಇಚ್ಛಾ ಮಾಡಿದ್ನೋ, ಅದಕ್ಕಾಗಿ ಈ ಬಸವ ನಾಡಿನಲ್ಲಿ 11 ದಿನಗಳವರೆಗೆ ಇಷ್ಟಲಿಂಗ ಪೂಜೆ ನಡೀತಾ ಇದೆ. ಜೊತೆಗೆ ಈ ಧರ್ಮ ಸಮ್ಮೇಳನ ಕೂಡ 11 ದಿವಸ ನಡೀತಾ ಇದೆ. ಇದೆಲ್ಲ ಯಾಕೆ ಮಾಡ್ತಾರೆ ಅಂತಂದ್ರೆ, ಈ ನಾಡಿನೊಳಗ ಇದ್ದಂಥ ಎಲ್ಲ ಜನತೆಗೆ ಧರ್ಮ ಸಂಸ್ಕಾರ ಬರಬೇಕು ಅನ್ನುವಂಥ ಮಹದಾಶೆಯನ್ನ ಪರಮಪೂಜ್ಯ ಮಹಾಸನ್ನಿಧಿಯವರಾಗಿದೆ. ಜಗದ್ಗುರು ಮಹಾಸನ್ನಿಧಿಯವರು ಮಾತೃ ಹೃದಯರು, ಎಲ್ಲರನ್ನೂ ಬಹಳ ಪ್ರೀತಿಯಿಂದ ಕಾಣ್ತಕ್ಕಂಥ ಮಹಾ ಜಗದ್ಗುರು. ಅಂತ ಮಹಾನ್ ಜಗದ್ಗುರುಗಳ ಇಷ್ಟಲಿಂಗ ಪೂಜೆ ನೀವು ನೋಡೋದು ಒಂದು ಸೌಭಾಗ್ಯ ಅಂತ ಅನಿಸ್ತದೆ. ಅವರಲ್ಲೇ ಮಲಯಾಚಲದ ಪ್ರದೇಶದಲ್ಲಿ ಅಲ್ಲೇ ಇದ್ಕೊಂಡು ಮಾಡಬಹುದಾಗಿತ್ತು, ಈ ಧರ್ಮ ಸಮ್ಮೇಳನ ಮಾಡಬಹುದಾಗಿತ್ತು. ಇಂಥ ಒಂದು ಪವಿತ್ರ ನಾಡಿನಲ್ಲಿ ಬಸವ ಕಲ್ಯಾಣದಲ್ಲಿ ಆ ಬಸವಣ್ಣನ ಸದಿಚ್ಛೆಯ ಮೇಲೆ ಇವತ್ತ ಇಲ್ಲಿ ಆ ಮಹಾಪೂಜೆ, ಇಷ್ಟಲಿಂಗ ಮಹಾಪೂಜೆ ನಡೀತದೆ ಅಂತಂದ್ರೆ, ಒಬ್ಬ ಮಹಾತ್ಮ ಒಂದು ಕ್ಷೇತ್ರದಲ್ಲಿ ಬಂದು 11 ದಿವಸ ಇಷ್ಟಲಿಂಗ ಪೂಜೆ ಮಾಡುವಂತಂದ್ರೆ ಸಾಮಾನ್ಯ ಕೆಲಸ ಏನಲ್ಲ ಅನ್ನುವಂಥದ್ದು ಇಲ್ಲಿನ ಜನತೆ ತಿಳಿದುಕೋಬೇಕಾಗಿದೆ.
ಪ್ರತಿದಿನ ನಡೀತಕ್ಕಂತಹ ಲಿಂಗ ಪೂಜೆಯಲ್ಲಿ ತಾವು ಪಾಲ್ಗೊಳ್ಬೇಕು. ಪೂಜ್ಯರ ಲಿಂಗ ಪೂಜೆಯಲ್ಲಿ ತಾವು ಭಾಗಿಯಾದಾಗ ಮತ್ತೊಂದನ್ನು ನೋಡಬಾರದು, ಸಾಕು ಇದು ಈ ಲಿಂಗ ಪೂಜೆ ಮಹಾತ್ಮರ ಜಗದ್ಗುರು ಮಹಾಸನ್ನಿಧಿಯವರ ಲಿಂಗ ಪೂಜೆ ನೋಡಿದೀನಿ ಸಾಕು, ಮತ್ತೊಂದು ನೋಡುವಂಗಿಲ್ಲ ಅನ್ನುವಷ್ಟು ಮನಸ್ಸಿಗೆ ತೃಪ್ತಿ ಆಗ್ತಕ್ಕಂಥ ಆ ಲಿಂಗ ಪೂಜೆ ನಡೀತಾ ಇರ್ತದೆ. ಆ ದೃಷ್ಟಿಯಿಂದ ಬಸವ ಕಲ್ಯಾಣದ ಇಡೀ ಜನತೆ ಮಹಾ ಪುಣ್ಯವನ್ನು ಮಾಡಿದ್ದೀರಿ ಅಂತ ತಿಳ್ಕೊಂಡು ಶರನ್ನವರಾತ್ರಿಯ ನಿಮಿತ್ತವಾಗಿ ದಸರಾ ಮಹೋತ್ಸವದ ಈ ಧರ್ಮ ಸಮ್ಮೇಳನದಲ್ಲಿ ನೀವು ಭಾಗಿಗಳಾಗಿದ್ದೀರಿ. ಇಲ್ಲಿ ಬರೇ ಧರ್ಮ ಸಮ್ಮೇಳನ ಅಷ್ಟೇ ಆಗುವುದಿಲ್ಲ, ಕಲಾ ಪೂಜೆ ಆಗ್ತದೆ, ಶಕ್ತಿ ಪೂಜೆ ಆಗ್ತದೆ, ಸಾಹಿತ್ಯದ ಪೂಜೆ ಆಗ್ತದೆ, ಇನ್ನೆಲ್ಲ ಪೂಜೆಗಳು ಇಲ್ಲಿ ನೆರವೇರ್ತವೆ. ಪೂಜೆ ಅಂದ್ರೆ ಏನು? ಅದನ್ನ ಗೌರವಿಸುವಂತ ಕಾರ್ಯ. ಅದನ್ನ ಗೌರವಿಸುವಂತ ಕಾರ್ಯ ಈ ನಾಡಿನೊಳಗೆ ಆಗ್ತದೆ ಅಂದ್ರೆ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸಿ, ಈಗಾಗಲೇ ಸಮಯ ಬಹಳ ಆಗಿದೆ, ಎಲ್ಲ ಪೂಜ್ಯರು ಮಹನೀಯರು ಮಾತನಾಡಿದ್ದಾರೆ. ಹೆಚ್ಚಿಗೆ ಮಾತನಾಡದೇನೆ ನಾನು ನಂದೊಂದು ಸೌಭಾಗ್ಯ ಏನಂತಂದ್ರೆ, ಜಗದ್ಗುರು ಮಹಾಸನ್ನಿಧಿಯವರು ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಗೆ ನನ್ನನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನು ಮಾಡಿ ಈ ವೇದಿಕೆಗೆ ಮೇಲೆ ಕರ್ಕೊಂಡ್ಬಂದು ಇಷ್ಟೆಲ್ಲ ಜನರಿಗೆ ಪರಿಚಯ ಮಾಡಿಸೋದು, ನಾಡಿನ ಜನತೆಗೆಲ್ಲ ಪರಿಚಯ ಮಾಡಿಸೋದು ಅವ್ರು ಕೊಟ್ಟಂತ ಆಶೀರ್ವಾದ, ಅವ್ರು ಕೊಟ್ಟಂತಹ ಈ ಕಾರ್ಯ ನನಗೇನನಿಸ್ತದೆ, ಮಹಾಸನ್ನಿಧಿಯವರ ಆಶೀರ್ವಾದ ಇತ್ತಪ್ಪ ಅಂತಂದ್ರೆ ಈ ನಾಡಿನ ಎಲ್ಲ ಜನತೆಗೆ ಒಂದು ಶಿವಾಚಾರ್ಯ ಸಂಸ್ಥೆಯಿಂದ ಒಳ್ಳೆ ಕಾರ್ಯವನ್ನ ಮಾಡ್ತಕ್ಕಂಥ ಶಕ್ತಿ ಆ ಮಹಾ ಸನ್ನಿಧಿಯವರು ನನಗೆ ಕೊಟ್ಟಿದ್ದಾರೆ ಮತ್ತು ಯಾವತ್ತೂ ಅವರ ಆಶೀರ್ವಾದ ನನ್ನ ಮೇಲೆ ಇರಬೇಕು ಅನ್ನುವಂಥ ಈ ಮಾತನ್ನ ಶ್ರೀಪಾದದಲ್ಲಿ ಅರಿಕೆ ಮಾಡ್ಕೊಳ್ತಾ, ಇವತ್ತಿನ ಈ ಸಭೆಗೆ ನನಗೆ ಬರ್ಲಿಕ್ಕೆ ಮಹಾಸನ್ನಿಧಿಯವರು ಅಪ್ಪಣೆ ಮಾಡಿದ್ರು. ನಾನು ಶರನ್ ನವರಾತ್ರಿಯಲ್ಲಿ 11 ದಿವಸಗಳವರೆಗೆ ಉಪವಾಸ ಮೌನ ಇರುವಂತಹದ್ದು ವಾಡಿಕೆ ಖರೆ. ಆದ್ರೆ ಮಹಾಸನ್ನಿಧಿಯವರ ಅಪ್ಪಣೆ ಆದ್ಮೇಲೆ ಅದನ್ನೆಲ್ಲವನ್ನೂ ತ್ಯಾಗ ಮಾಡಿ ಸನ್ನಿಧಿಯವರ ಸೇವೆಗಾಗಿ ಇಲ್ಲಿ ಬಂದಿದ್ದೀನಿ. ಆ ಮಹಾಸನ್ನಿಧಿಯ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ತಿಳ್ಕೊಂಡು ಪ್ರಾರ್ಥಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.